ಟೆಕ್ನಿಕ್ ಹಾಸ್ಟೆಲ್ ಹತ್ತಿರ ಒಂದು ಹಿಟ್ ಅಂಡ್ ಹಿಟ್ ಅಂಡ್ ರನ್ ಕೇಸ್ ರಿಪೋರ್ಟ್ ಆಗಿರುತ್ತದೆ ಅದರಲ್ಲಿ ಒಬ್ಬರು ವಕೀಲರು ರವಿ ಮೇಲಿನ ಕಿರಿ ಅನ್ನೋರು ತಮ್ಮ ಸ್ಕೂಟಿಯಲ್ಲಿ ಹೋಗ್ತಿರುವಾಗ ಹಿಂದೆ ಬಂದು ಒಂದು ಇನೋವಾ ಗಾಡಿ ಅದನ್ನು ಆ ಗಾಡಿಗೆ ಗುದ್ದಿ ಈ ಆಕ್ಸಿಡೆಂಟ್ ನಡೆಸಿರುತ್ತದೆ ಮತ್ತೆ ಅದು ಆಕ್ಸಿಡೆಂಟ್ ಆದ ನಂತರ ರವಿ ಅವರು ಗಾಡಿ ಕೆಳಗಡೆ ಸಿಕ್ಕಾಕೊಂಡಿರ್ತಾರೆ ಮತ್ತೆ ಅದನ್ನು ಹಾಗೇನೆ ಗಾಡಿ ನಿಲ್ಲಿಸದೆ ಹೋಗಿ ಆ ಗಾಡಿ ಸುಮಾರು ಎರಡು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಹೋಗಿ ರವಿ ಅವರು ಗಾಡಿ ಕೆಳಗಡೆ ಸಿಕ್ಕಾಕೊಂಡು ಮತ್ತೆ ಬಾಡಿ ಎರಡೂವರೆ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಗಾಡಿ ತಗೊಂಡು ಹೋಗಿದೆ ಅಲ್ಲಿ ಬಾಡಿ ಬಿದ್ದಿದೆ ಅದಾದ ನಂತರ ಆ ಇನೋವಾ ಗಾಡಿ ಅಲ್ಲಿ ನಿಲ್ಲದೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿರುತ್ತದೆ ಈ ಸಂದರ್ಭದಲ್ಲಿ ಒಂದು ಕ್ರಿಮಿನಲ್ ಕೇಸ್ ಸಹ ದಾಖಲಾಗಿ ಆಗಿರುತ್ತದೆ ಇದರಲ್ಲಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಕಲಂ ಟೂ ಏಯ್ಟಿ ಒನ್ ಒನ್ ನಾಟ್ ಸಿಕ್ಸ್ ಒನ್ ಬಿ ಎನ್ ಎಸ್ ಹಾಗೂ ಒನ್ ಏಯ್ಟಿ ಸೆವೆನ್ ಐ ಎಂ ಅಡಿಯಲ್ಲಿ ಒಂದು ಹಿಟ್ ರನ್ ಪ್ರಕರಣವನ್ನು ದಾಖಲು ಮಾಡಿ ಮಾಡಿರ್ತೀವಿ ಈ ಕೇಸಲ್ಲಿ ಬಹಳ ಚುರುಕಾಗಿ ಮತ್ತೆ ಗಂಭೀರತೆಯನ್ನ ಗಂಭೀರವಾಗಿ ಪರಿಗಣಿಸಿ ನಾವು ಇದನ್ನು ತನಿಖೆ ಮಾಡಿರ್ತೀವಿ ಇದರಲ್ಲಿ ಡಿ ಪಿ ಸಿಟಿ ದೇವಿಗಾರ್ ಅವರ ನೇತೃತ್ವದಲ್ಲಿ ತಂಡ ರಚಿಸಿ ಮತ್ತೆ ಇನ್ಸ್ಪೆಕ್ಟರ್ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಗೋಲ್ ಗುಂಬಜ್ ಇವರು ಎಲ್ಲರು ಮತ್ತೆ ಪಿ ಎಸ್ಐಗಳು ಎಲ್ಲ ಸೇರಿ ಈ ಕೇಸನ್ನು ಬಹಳ ಚುರುಕಾಗಿ ಮತ್ತೆ ಗಂಭೀರವಾಗಿ ತನಿಖೆಯನ್ನು ನಡೆಸಿರ್ತಾರೆ ಆ ತನಿಖೆ ಕಾಲದಲ್ಲಿ ಗೊತ್ತಿರುವ ಪ್ರಕಾರ ವಿಚಾರ ಏನಂದ್ರೆ ಇದು ಒಂದು ಆಕ್ಸಿಡೆಂಟ್ ಇಲ್ಲದೆ ಒಂದು ಕೋಲೆ ಪ್ರಕರಣ ಆಗಿದೆ ಅಂತ ಕಂಡು ಬಂದಿದೆ ಮತ್ತೆ ಈ ಕೋಲೆ ಪ್ರಕರಣ ನಡೆಸಿರುವುದು ಯಾವ ಕಾರಣಕ್ಕೆ ಆಗಿದೆ ಯಾವ ನ್ಯೂ ಆಗಿದ್ದಾರೆ ಅದರಲ್ಲಿ ಕೆಲವರಿಗೆ ಈಗಾಗಲೇ ನಾವು ದಸ್ ವಶಕ್ಕೆ ಪಡೆದಿದ್ದೀವಿ ಅವರಿಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುವುದು ಇದರಲ್ಲಿ ಒಂದು ಸೂತ್ರಧಾರ ಆಗಿರುವಂತಹ ಒಬ್ಬ ತುಳಸಿರಾಮ್ ಹರಿಜನ್ ಇವನಿಗೆ ನಾವು ಈಗಾಗಲೇ ವಶದಲ್ಲಿ ವಶಕ್ಕೆ ಪಡೆದಿದ್ದೀವಿ ತುಳಸಿರಾಮ್ ಇವನಿಗೆ ಮತ್ತೆ ರವಿಗೆ ನಾಲ್ಕು ಐದು ತಿಂಗಳ ಹಿಂದೆ ಒಂದು ಗಲಾಟೆ ಆಗಿರುತ್ತದೆ ಅದರಲ್ಲೇ ರವಿ ಮತ್ತು ಅವರು ಅವರು ಯಾರು ಜೊತೆಲಿರುವವರು ತುಳಸಿರಾಮ್ಗೆ ಮತ್ತು ಸ್ವಲ್ಪ ಅಪಮಾನ ಅವಮಾನ ಮಾಡಿಸಿದ ಮಾಡಿರ್ತಾರೆ ಹೊಡೆದಿರ್ತಾರೆ ಅದನ್ನು ಮನಸ್ಸಿನಲ್ಲಿಟ್ಟು ವೈಮನಸ್ಸೆ ಬೆಳೆದಿರುತ್ತದೆ ಮತ್ತೆ ಆವಾಗ ಅವಾಗ ಈ ಪದೇ ಪದೇ ಈ ಆವಾಗ ನಾಲ್ಕು ಐದು ಹಿಂದೆ ತಿಂಗಳಾದ ಘಟನೆ ಇದು ಆದ ನಂತರ ಸಹ ಈ ಸಣ್ಣ ಪುಟ್ಟ ವಿಚಾರ ನಡೆಸಿರುತ್ತದೆ ಸುಮಾರು ಇಪ್ಪತ್ತು ದಿನಗಳ ಹಿಂದೆ ರವಿ ಮೇಲಿನ ಮತ್ತು ಮತ್ತೆ ಅವನು ಸ ಅವನ ಸಹೋದರರ ಜೊತೆ ಸೇರಿ ಆಲೆಕ್ಸ್ ಗೊಲ್ಲರ್ ಇನ್ನವನಿಗೆ ಅನ್ನೋನಿಗೆ ಕಿಡ್ನಾಪ್ ಮಾಡಿರ್ತಾನೆ ಮತ್ತೆ ಹೆದರಿಕೆ ಹಾಕಿರ್ತಾರೆ ನಿನ್ನನ್ನು ಮತ್ತೆ ತುಳಸಿರಾಮನ್ನು ಬಿಡುವುದಿಲ್ಲ ಇದನ್ನು ಸಹ ಅವರು ಮನಸ್ಸಿನಲ್ಲಿ ಇಟ್ಟಿರ್ತಾನೆ ಇದೆಲ್ಲ ವಿಚಾರ ಆಗಿ ಒಟ್ಟಿಗೆ ಸೇರಿ ಫೈನಲಿ ಇವರು ಒಂದು ಸಂಚು ರೂಪಿಸಿರ್ತಾರೆ ಒಂದು ಪ್ಲಾನ್ ಮಾಡಿರ್ತಾರೆ ಇದರ ಬಗ್ಗೆ ಇನ್ನು ಹೆಚ್ಚಿನ ತನಿಖೆ ನಾವು ನಡೆಸ್ತಾ ಇದ್ದೀವಿ ಈ ಆ ದಿವಸ ನಡೆದ ಘಟನಾ ಕ್ರಮ ಘಟನಾವಳಿ ಏನಂದ್ರೆ ತುಳಸಿರಾಮ್ ಇದನ್ನು ಪ್ಲಾನ್ ಮಾಡಿರ್ತಾನೆ ಮತ್ತೆ ಅಲ್ಲಿ ಇನೋವಾದಲ್ಲಿ ಬಂದವರು ಅಲೆಕ್ಸ್ ಸದ್ದಾಂ ಮತ್ತೆ ಷಣ್ಮುಖ್ ಈ ಮೂರು ಜನ ಬಂದಿರ್ತಾರೆ ಮತ್ತೆ ಇವರು ಜನ ವಾಚರ್ ವಾಚರ್ ಸಹ ಇದ್ದಾರೆ ಅದರಲ್ಲಿ ಪ್ರಕಾಶ್ ಇನ್ನು ಅನೋವಾ ಬೈಕ್ ಮೇಲೆ ವಾಚಿಂಗ್ ಮಾಡ್ತಾ ಇದ್ದಾನೆ ಒಂದು ಫುಲ್ ಡೇ ಬೆಳಗಿಂದ ಮಧ್ಯಾಹ್ನದ ಬೆಳಗಿಂದ ಸಂಜೆ ತನಕ ಏನು ಮೂವ್ಮೆಂಟ್ ಏನಿದೆ ವಕೀಲರ ಮೂವ್ಮೆಂಟ್ ಅನ್ನು ನೋಡ್ಕೊಂಡು ಕೂತಿದ್ದಾನೆ ಮತ್ತೆ ಅದರ ಜೊತೆಗೆ ಮುರುಗೇಶ್ ಅನ್ನೋನು ಸಹ ಇದರಲ್ಲಿ ವಾಚಿಂಗ್ ವಾಚರ್ ಅಂತ ಕೆಲಸ ಮಾಡಿದ್ದಾನೆ ಮತ್ತೆ ಇವರು ಕೋರ್ಟಿಂದ ಹೊರಗಡೆ ಬಂದಾಗ ಆ ಏರಿಯಾದಿಂದ ಪಾಸ್ ಆಗ್ತಿರುವಾಗ ಮೆಸೇಜ್ ಪಾಸ್ ಆಗಿ ಈ ಇನ್ನೋವಾ ಗಾಡಿ ಹಿಂದಿಂದ ಬಂದಿರುತ್ತದೆ ಮತ್ತೆ ಅದನ್ನು ಹೊಡೆದು ಮುಂದೆ ಇವರು ತಪ್ಪಿಸಿಕೊಂಡಿರ್ತಾರೆ ಈ ರೀತಿ ಆದದ್ದ ಘಟನಾವಳಿ ಮತ್ತೆ ಅಹ್ ಇದರ ಬರಲ್ಲಿ ಒಟ್ಟು ಇಲ್ಲಿವರೆಗೂ ಐದು ಜನರಿಗೆ ನಾವು ದಸ್ತಗಿರಿ ಮಾಡಿ ವಶಕ್ಕೆ ಪಡೆದಿದ್ದೀವಿ ಅವರಿಗೆ ನ್ಯಾಯಾಂಗ ಬಂಧ ಅರೆಸ್ಟ್ ಆಗಿದೆ ದಸ್ತಗಿರಿ ಸಹ ಮಾಡಲಾಗಿದೆ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನಾವು ನ್ಯಾಯಾಲಯದ ಮುಂದೆ ಈಗ ಹಾಜರುಪಡಿಸ್ತೀವಿ ಅದರಲ್ಲಿ ಸಂಚು ಯಾವ ರೀತಿ ರೂಪಿಸಲಾಗಿದೆ ಇನ್ನು ಎಷ್ಟು ಜನ ಇದ್ದಾರೆ ಇನ್ನು ಕೆಲವು ಜನ ಅದರಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಸಹ ಮುಂದಿನ ದಿನಗಳಲ್ಲಿ ಬಂಧಿಸಲಾಗುವುದು ಮತ್ತೆ ಈ ವಿಚಾರದಲ್ಲಿ ಇನೋವಾ ಗಾಡಿಯನ್ನು ಸಹ ನಾವು ಟ್ರೇಸ್ ಮಾಡಿ ಆ ಗಾಡಿಗೆ ನಂಬರ್ ಪ್ಲೇಟ್ ಯಾವುದು ಇರಲಿಲ್ಲ ಆ ಗಾಡಿಯನ್ನು ಟ್ರೇಸ್ ಮಾಡಿ ಆ ಗಾಡಿ ಸಹ ವಶಕ್ಕೆ ಪಡೆಯಲಾಗಿದೆ ಮತ್ತೆ ಬೈಕ್ ಏನು ಯೂಸ್ ಮಾಡಿದ್ದಾರೆ ಆ ಬೈಕ್ ಅನ್ನು ಸಹ ನಾವು ಈಗಾಗಲೇ ವಶಕ್ಕೆ ಪಡೆದಿದ್ದೀವಿ ಮತ್ತೆ ಇನ್ನು ಕೆಲವು ಸಾಕ್ಷರಗಳನ್ನು ಇನ್ನು ಸಂಗ್ರಹಣೆ ಮಾಡುವುದು ಇನ್ನು ಬಾಕಿ ಇದೆ ಇನೋವಾ ಕಾರು ಅದೇ ನಾವು ಎಲ್ಲಿಂದ ಕ್ಲೂ ಸ್ಟಾರ್ಟ್ ಆಯಿತು ಅಂದ್ರೆ ಫಸ್ಟ್ ಮೊದಲನೇದಾಗಿ ಇಟ್ಯಾಂಡ್ ಆದ ನಂತರ ನಾವು ಇನೋವಾ ಕಾರ್ ಗೋಸ್ಕರ ಒಂದು ಶೋಧ ನಡೆಸಿದೀವಿ ಅವಾಗ ಇನೋವಾದಲ್ಲಿ ನಿಡುಗುಂದೆಯಲ್ಲಿ ಇರುವಂತಹ ಒಬ್ಬರು ಆನಂದ ಅತಲಟ್ಟಿ ಇವರಿಗೆ ಸೇರಿದ್ದ ಕಾರದು ಇವರು ಒನವಿಸಿದ್ದು ಕಾರ್ ಇವರು ಏನೋ ಗ್ಯಾಮ್ಲಿಂಗ್ ಮಾಡ್ತಿರುವಾಗ ಅಥವಾ ಹಣ ಕಳೆದು ಈ ಆರೋಪಿಗಳಿಂದ ಒಂದು ಲಕ್ಷ ಹಣವನ್ನು ಪಡೆದಿರುತ್ತಾರೆ ಇವರು ಹಣ ಕೊಡದಿರೋದ್ರಿಂದ ಆರೋಪಿಗಳು ಇವರಿಂದ ಆ ಗಾಡಿಯನ್ನು ತಗೊಂಡು ಹೋಗಿರ್ತಾರೆ ಅವರೇ ಬಂದು ನಮ್ಗೆ ಎಲ್ಲ ಇದು ವಿಚಾರ ಹೇಳಿದ ನಂತರ ಯಾರ್ಯಾರು ಆರೋಪಿ ಇದ್ದಾರೆ ಎಲ್ಲ ಪೂರ್ತಿ ಲಿಂಕ್ ಎಸ್ಟಾಬ್ಲಿಷ್ ಆಗಿರುತ್ತದೆ ಮತ್ತೆ ಇವರು ಎಲ್ಲ ಆರೋಪಿಗಳು ಅವರ ಮೇಲೆ ಯಾವುದೋ ಒಂದು ಕೇಸ್ ಇದೆ ತುಚರಾ ಮೇಲೆ ಕೋಲೆ ಪ್ರಕರಣ ಸೇರಿದಂತೆ ಐ ಐದು ಬೇರೆ ಬೇರೆ ಪ್ರಕರಣಗಳು ಇದ್ದಾವೆ ಪ್ರಕಾಶ್ ಮೇಲೆ ಸಹ ಎಪಿಎಂಸಿ ಸಿ ಠಾಣೆಯಲ್ಲಿ ಒಂದು ಮರ್ಡರ್ ಕೇಸ್ ದಾಖಲಾಗಿದೆ ಒಂದು ಶನೂಕ್ ಮೇಲೆ ಸಹ ಬಬಲೇಶ್ವರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೋಲೆ ಕೇಸ್ ದಾಖಲಾಗಿದೆ ಮುರುಗೇಶ್ ಮೇಲೆ ಸಹ ನಾಲ್ಕು ಬೇರೆ ಬೇರೆ ಕೇಸಸ್ ಇದ್ದಾವೆ ಅದರಲ್ಲಿ ಎರಡು ರಾಬರಿ ಕೇಸಸ್ ಸಹ ಇದ್ದಾವೆ ಒಂದು ಮರ್ಡರ್ ಕೇಸಲ್ಲಿ ಸಹ ಅವನು ಭಾಗಿಯಾಗಿರ್ತಾನೆ ಸೊ ಇದೆಲ್ಲರೂ ನೋನ್ ಅಫೆಂಡರ್ಸ್ ಬೇರೆ ಬೇರೆ ಕೇಸಸ್ ಮುಂಚೆ ಭಾಗಿಯಾದವರು ವಕೀಲರ ಮೇಲೆ ಸಹ ಪ್ರಕರಣಗಳು ಇದಾವೆ ಮಾಹಿತಿ ಕೊಡ್ತೀನಿ ಅದೆಲ್ಲ ಇವರ ಮೇಲೆ ಏನೇನು ಕೇಸಸ್ ಆಗಿವೆ ಎಲ್ಲ ಮಾಹಿತಿ ನಿಮಗೆ ಕೊಡ್ತೀನಿ ಇದರಲ್ಲಿ ಇನ್ನು ನಾವು ತನಿಖೆ ಇದ್ದೀವಿ ಯಾಕೆಂದ್ರೆ ಇನ್ನು ಕೆಲವು ಸಾಕ್ಷ ನಾನು ಹೇಳಿದಾಗೆ ಈಗ ಜಸ್ಟ್ ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅದರಲ್ಲಿ ಇನ್ನು ಕೆಲವು ನಾವು ಇನ್ನು ರಿಕವರಿ ಮಾಡಲಿಕ್ಕೆ ಬಾಕಿ ಇದೆ ಇವರಿಗೆ ನಾವು ಕೆಲವರಿಗೆ ಮತ್ತೆ ಪೊಲೀಸ್ ಕಸ್ಟಡಿ ಸಹ ತಗೋಬೇಕಾಗುತ್ತೆ ಪೊಲೀಸ್ ಕಸ್ಟಡಿ ತಗೊಂಡು ಅವರಿಗೆ ಇನ್ನೂ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಬೇಕಾಗುತ್ತೆ ಈಗಲೇ ಹೇಳೋಕೆ ಆಗಲ್ಲ ಅಟ್ ಲೀಸ್ಟ್ ಒಬ್ಬ ಆದ್ರೂ ಖಂಡಿತ ಇದ್ದಾನೆ ಆ ಸೊ ಒಬ್ಬಂದು ಹೆಸರು ಬಂದಿದೆ ಅವನಿಗೆ ಸಹ ಒಬ್ಬ ಆಪ್ಸ್ಕೊಂಡ್ ಇದಾನೆ ಇನ್ನೊಬ್ಬ ಹೆಸರು ಬಂದಿದೆ ನಾವು ನೋಡ್ತೀವಿ ನೀವು ಯಾರು ಎಲ್ಲ ಯಾವ ರೀತಿ ಸಿಗ್ತಾರೆ ಹೆಚ್ಚು ವಿಚಾರಣೆ ಮಾಡುವಾಗ ಪ್ಲಸ್ ಟೆಕ್ನಿಕಲ್ ಅನಾಲಿಸಿಸ್ ಇರ್ತದೆ ಎಲ್ಲ ವಿಷಯಗಳನ್ನು ನಾವು ಮಾಡ್ತೀವಿ ಕ್ರಾಸ್ ಹತ್ತಿರ ತನಕ ಹೋಗಿದ್ದಾರೆ ಅದಾದ ನಂತರ ಅಲ್ಲಿಂದ ಮುಂದೆ ತಪ್ಪಿಸ್ಕೊಂಡಿರ್ತಾರೆ ಒಬ್ಬ ಕೆಳಗಡೆ ಇರ್ತಾನೆ ಇನ್ನೊಬ್ರು ಮತ್ತೆ ಬೇರೆ ಬೇರೆ ದಿಶೆಯಲ್ಲಿ ಹೋಗಿರ್ತಾರೆ ಆ ರೀತಿ ಆಗಿದೆ ಸಿಟಿಯಲ್ಲಿ ಬಹಳಷ್ಟು ಸಮಯ ಕಾದಿದ್ದಾರೆ ಅವರು ಕೋರ್ಟ್ ಮೆಸೇಜ್ ಅಲ್ಲಿ ಕಾದು ವೇಟ್ ಮಾಡಿ ಯಾವಾಗ ವಕೀಲರು ಹೊರಗಡೆ ಬರ್ತಾರೆ ಅವಾಗ ಹಿಂದೆಯಿಂದ ಹಿಂಬಾಲಿಸಿಕೊಂಡು ಬರ್ತಾರೆ ಮತ್ತೆ ಘಟನೆ ಆದ ನಂತರ ಅದು ಜಾಸ್ತಿ ಸಮಯ ಉಳಿದಿಲ್ಲ ಕೆಳಗಡೆ ಕೆಳಗಡೆ ಇಳಿದು ಬೇರೆ ಡೈರೆಕ್ಷನ್ ಅಲ್ಲಿ ಹೋಗ್ಬಿಡ್ತಾ ಇದ್ದಾರೆ ಅದು ಎಲ್ಲ ಎಸ್ಟಾಬ್ಲಿಷ್ ಮಾಡಬೇಕು ಇವ್ರೆ ನಾನು ಈಗಲೇ ಹೇಳಿದ ಹಾಗೆ ಇದರಲ್ಲಿ ಬೇರೆ ಯಾರಿಗೆ ಯಾವ ರೀತಿ ಘಟನೆ ಆಗಿದೆ ಅಥವಾ ಸೀಕ್ವೆನ್ಸ್ ಆಫ್ ಇವೆಂಟ್ಸ್ ಅದು ಎಲ್ಲ ನಾವು ಇನ್ನೂ ಹೆಚ್ಚು ಸಾಕ್ಷಾತ್ಗಳನ್ನು ಸಂಗ್ರಹಿಸಬೇಕಾಗಿದೆ ಅದನ್ನು ನಾವು ಮಾಡ್ತೀವಿ ಅದು ಏನು ನೋಡ್ತೀವಪ್ಪ ಅದನ್ನು ಎಕ್ಸಾಕ್ಟ್ ಆಗಿ ಏನು ನೋಡ್ಬೇಕಾಗುತ್ತೆ ಹೇಳ್ತಾ ಇದ್ದಾರೆ ನಾನು ಚೆಕ್ ಮಾಡ್ತೀವಿ ನಾವು ಅಲ್ಲಿ ನೋಡಿ ಈಗಲೇ ಇದ ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅಷ್ಟೇ ಫಸ್ಟ್ ನೋಡಿ ಈ ಪ್ರಕರಣ ದಾಖಲಾಗುವಾಗ ಒಂದು ಹಿಟ್ ಆ್ಯಂಡ್ ಪ್ರಕರಣ ಆಗಿತ್ತು ಸೊ ನಾವು ಮೊದಲನೇ ಚಾಲೆಂಜ್ ಇತ್ತು ಗಾಡಿ ಹುಡ್ಕೋದು ಆ ಗಾಡಿಯನ್ನು ಬಹಳ ಚುರುಕಾಗಿ ನಾವು ಎಲ್ಲ ಕಂಟಿನ್ಯೂಸ್ ಬೆನ್ನತ್ತಿ ಗಾಡಿ ಹುಡುಕಿದ್ದೀವಿ ಮತ್ತೆ ಒಂದೊಂದು ಒಂದೊಂದು ವಿಚಾರ ಗೊತ್ತಾಗ್ತಾ ಇದೆ ಸೊ ಇನಿಷಿಯಲ್ ಈಗ ಏನೋ ಇಲ್ಲಿವರೆಗೆ ತಿಳಿದು ಬಂದಿದೆ ಅಷ್ಟು ಇನ್ವೆಸ್ಟಿಗೇಷನ್ ಅಲ್ಲಿ ಐದು ಜನ ಅರೆಸ್ಟ್ ಮಾಡಿದೀವಿ ಇನ್ನು ನೋಡ್ತೀವಿ ಸಹ ಬಾಕಿ ಇದೆ ಮಾಡ್ತೀವಿ ಇದು ಹಣಕಾಸಿನ ಜಗಳ ಅಂತ ಇಲ್ಲ ಯಾಕಂದ್ರೆ ನಾಲ್ಕು ಐದು ಹಿಂದೆ ಏನು ಗಲಾಟೆ ಆಗಿದೆ ಈಗೋ ಇಶ್ಯೂ ಈ ನಾನು ಹೊಡಿಸ್ಕೊಂಡಿದ್ದೀನಿ ಇಂಥವರಿಂದ ಅದು ಒಂದು ಮನಸ್ಸಿನಲ್ಲಿಟ್ಟು ಅದು ವೈಮಾನಸ ಬೆಳೆದಿದೆ ಮತ್ತೆ ಒಬ್ರು ಇನ್ನೊಬ್ಬರಿ ಮೇಲೆ ಆ ರೀತಿ ಪ್ರಚೋದನೆ ಕೊಡುವುದು ಆ ಘಟನೆ ನಡೀತಾ ಬಂದಿದೆ ತುಳಸಿರಾಮ ನಾವು ಕೇಸ್ ಬಗ್ಗೆ ಸೂತ್ರಧಾರನ್ನಾಗಿ ನೋಡ್ತೀವಿ ಅಂದ್ರೆ ಅವನಿಗೆ ಪ್ಲಾನಿಂಗ್ ಕಾನ್ಸ್ಪಿರಸಿ ಮತ್ತೆ ಇವ್ರು ಎಲ್ಲ ಹುಡುಗರು ಯಾರಿದ್ದಾರೆ ಅವರು ತುಳಸಿರಾಮ್ ಜೊತೆ ಕೆಲಸ ಮಾಡುವರು ಎಲ್ಲ ಘಟನೆ ಆದ ನಂತರ ಅವನಿಗೆ ಇದು ರಿಪೋರ್ಟಿಂಗ್ ಆಗುತ್ತೆ ಯಾವ ರೀತಿ ಘಟನೆ ನಡೆದಿದೆ ಅದು ಮೊದಲಿಂದ ಅವಳು ಇನ್ವಾಲ್ವ್ ಆಗಿದ್ದಾನೆ ಓಡಿಸೋರು ಯಾರ ಮೂರು ಜನ ಪೈಕಿ ಒಬ್ರು ಸದ್ದ್ ಅಥವಾ ಅಲೆಕ್ಸ್ ಸದ್ದು ಸಿಗ್ಬೇಕು ಅಲೆಕ್ಸ್ ಸಿಕ್ಕಿದ್ದಾನೆ ಮತ್ತೆ ಇನ್ನೊಬ್ಬ ಷಣ್ಮುಖ ಕಾರ್ ಒಳಗಡೆ ಇದ್ರು ಮೂರು ಜನ ಇದ್ರು ಇಬ್ರು ಸಿಕ್ಕಿದ್ದಾರೆ ಮತ್ತೆ ಇನ್ನೊಬ್ಬ ವಾಚರ್ ಬೈಕ್ ಅಲ್ಲಿ ತಿರುಗಾಡದಿಂದ ಪ್ರಕಾಶ್ ಅವನು ಸಹ ಸರ್ ಈ ಪ್ರಕಾರದಿಂದ ತುಳಸಿ ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಅವರು ಹಾಸ್ಪಿಟಲ್ ಆಸ್ಪತ್ರೆಯಲ್ಲಿ ಆಸ್ಪತ್ರೆಯಲ್ಲಿ ಆದದ್ದು ನಿಜ ಬಟ್ ನಾವು ಇದು ಕಾನ್ಸ್ಪಿರಸಿ ಆಂಗಲ್ ಇಂದ ನೋಡ್ತಾ ಇದ್ದೀವಿ ಅದು ಪ್ರೆಸೆನ್ಸ್ ಇಲ್ಲದೆ ಇದ್ರೂ ಸಹ ಅದು ಏನು ವಿಚಾರ ಇದೆ ನಮ್ಮ ಎಲ್ಲ ನಮ್ಮ ಇಂಟ್ರೋಗೇಷನ್ ಅಲ್ಲಿ ನಾವು ಏನು ವಿಚಾರಣೆ ಮಾಡಿದೀವಿ ಮತ್ತೆ ಏನು ಸಾಕ್ಷಾಧಾರಗಳು ಇದೆ ಅದರಲ್ಲಿ ಇನ್ವೋಲ್ವ್ಮೆಂಟ್ ಕಂಡುಬರ್ತಿದೆ ಐತೆ ಸರ್ ಇದೆ ಇದು एक्चुअली ಇಟ್ಸ್ येलो નંબર ಪ್ಲೇಟ್ येलो ಅದು ನೋಡ್ಬೇಕಾಗಿತ್ತು ಸರ್ ಕಾಂ ನಂಬರ್ ಬೇಕಾದೋ ಕಾಂ ನಂಬರ್ A28C200 ಸರ್ ಇದು ಯುವರ್ ಮೇಲೆ ಇರುವಂತ ಕೇಸಸ್ ಐಲ್ गिव ಯು ಕೇಸಸ್ ಎಷ್ಟುಷ್ಟು ಕೇಸಸ್ ನೀವು ಭಾಗಿಯಾಗಿದ್ರು ಅದು ಸಾಕು ಸರ್ ಕರುಸಿ ರಾಮ್ ರೆಜಿಸ್ಟರ್ ಐದು ಕೇಸಸ್ ಇದೆ ಟೋಟಲ್ ಸರ್ ಯಾವ ಯಾವ ಸರ್ ಯಾವ ಯಾವ ರೆಜಿಸ್ಟರ್ಡ್ ಕೇಸಸ್ ಸರ್ ಅವನ್ ಮೇಲೆ ಬಿಜಾಪುರ ರಊರ ಪೊಲೀಸ್ ಠಾಣೆಯಲ್ಲಿ ಒಂದು 22 ಆರ್ 22 ಮರ್ಡರ್ ಕೇಸ್ ಸರ್ ಜಲನಗರಲ್ಲಿ ಒಟ್ಟು ನಾಲ್ಕು ಕೇಸಸ್ ಇದ್ದಾವೆ ಅದರಲ್ಲಿ ತ್ರೀ ನಾಟ್ ಸೆವೆನ್ ರೈಟಿಂಗ್ ಅಂತ ಎಸ್ ಎಸ್ ಇದಾವೆ ನಾನು ಡೀಟೇಲ್ಸ್ ಕೊಡ್ತೀನಿ ಯು